ಗುರುಗಳೇ, ನಮ್ದು ಸುಮಾರು ಒಂದು 10-12 ವರ್ಷದಿಂದ ನಮ್ ಸ್ವಲ್ಪ ಫುಲ್ ಪ್ರಾಬ್ಲಮ್ ಮನೆ.
ಏನ್ ಪ್ರಾಬ್ಲಮ್ಮು?
ಮನೇಲಿ ಏನ್ ಮಾಡಿದ್ರು ಏಳಿಗೆ ಆಗಲ್ಲ, ಎಲ್ಲಾರು ಆರೋಗ್ಯದಲ್ಲಿ ಇರ್ತಾರೆ, ಆ ತರ ಆಗ್ತದೆ.
ಈಗ 10-11 ವರ್ಷ ಅಂತ ಹೇಳಿದ್ರಲ್ವಾ, ಅವಾಗ ನಿಮ್ಮ ಮನೆ ಮುಂದೆ ರೋಡ್ ಆಗಿ ರೋಡ್ಗೂ ನಿಮ್ಮ ಮನೆಗೂ ಹೈಟ್ ವ್ಯತ್ಯಾಸ ಆಗಿದೆಯಾ?
ಹಾ ಗುರು. ಹಾ, ಆಗಿದೆ ಗುರುಗಳೇ.
ಅದೇ ಪ್ರಾಬ್ಲಮ್ಮು.
ಆದ್ರೆ ಈಗ ಒಂದು 10 ವರ್ಷದಿಂದ ಏನಾಗಿಲ್ಲ, ಅದಕ್ಕಿಂತ ಮೊದಲೂ ಅದೇ ತರ ಇತ್ತು.
ಹಂಗಾದ್ರೆ ನಿಮ್ಮ ಮನೆ ಸರಿ ಇಲ್ಲ, ನಿಮ್ಮ ಮನೆಗೆ ಯೋಗ ಇಲ್ಲ.
ಹಾ ಹಾ ಗುರು. ಹಾ ಗುರು.
ಅಂದ್ರೆ ಒಳ್ಳೆ ವಾಸ್ತು ಅಥವಾ ಒಳ್ಳೆ ಎನರ್ಜಿ, ಒಳ್ಳೆ ಅಷ್ಟದಿಗ್ಬಂಧನೆ ಮನೆಯಲ್ಲಿ ಇಂಥದ್ದು ಇಲ್ಲ. ಅರ್ಥ ಆಗ್ತಿದ್ಯಾ? ಅದ್ರ ಜೊತೆಲಿ ನೀವು 10 ವರ್ಷದಿಂದ ಯಾಕೆ ತಗೋತಾ ಇದ್ದೀರಾ ಅಂದ್ರೆ ರಸ್ತೆ ಎತ್ತರ ಆಯ್ತು, ಮನೆ ತಗ್ಗಾಯ್ತು, ಅಥವಾ ರಸ್ತೆ ಯಾವ ಸ್ಟ್ಯಾಂಡರ್ಡ್ ಇದೆಯೋ ಮನೆ ಆ ಸ್ಟ್ಯಾಂಡರ್ಡ್ ಇಲ್ಲ, ಆ ಥರ ಎಲ್ಲ ಇರುತ್ತೆ.
ಹಾ ಗುರುಗಳೇ. ಹಾ ಗುರು.
ಅರ್ಥ ಆಗ್ತಿದ್ಯಾ?
ಹಾ ಗುರುಗಳು.
ಈಗ ಒಂದು ಕಾಲದಲ್ಲಿ ಮಣ್ಣಿನ ರಸ್ತೆ ಇರುತ್ತೆ, ಅವಾಗ ನಮ್ಮ ಮನೆ ಸ್ವಲ್ಪ ಮಣ್ಣಲ್ಲಿ ಒಂಚೂರು ಸ್ಟ್ಯಾಂಡರ್ಡ್ ಕಡಿಮೆ ಸ್ಟ್ಯಾಂಡರ್ಡ್ ಅಲ್ಲಿ ಮನೆ ಇದ್ರೂ ನಡೆಯತ್ತೆ.
ಹೌದು ಹೌದು,
ಯಾವಾಗ ರಸ್ತೆ ತುಂಬಾ ಸ್ಟ್ಯಾಂಡರ್ಡ್ ಆಗಿದ್ದು ಮನೆ ಬಹಳ ಒಂಥರ ಬಡವ್ರ ಮನೆ ತರ ಅಥವಾ ಮಣ್ಣಿನ ಮನೆ ಅಥವಾ ಹೆಂಚಿನ ಮನೆ, ಶೀಟಿನ ಮನೆ ಇದ್ದಂಗಿದ್ರೆ ಏನಾಗತ್ತೆ, ಜನಗಳ ದೃಷ್ಟಿ, ಇವಾಗ ನೋಡಿ ನಾವು ದೃಷ್ಟಿ ಬಗ್ಗೆನೇ ಮಾತಾಡ್ತಿದೀವಿ, ಜನಗಳ ದೃಷ್ಟಿ ಏನ್ ಆಗತ್ತೆ, ಏಯ್ ಇದ್ಯಾವ್ದೋ ಹಳೆ ಮನೆ ಬಿಡು, ಇದ್ಯಾವ್ದೋ ಚಿಕ್ಕ ಮನೆ ಬಿಡು ಅನ್ನೋ ತರ ಅನ್ಸುತ್ತೆ.
ಅದೇ ತರ ಆಗಿದೆ ಗುರುಗಳೇ ಈಗ. ಹಾ ಹೌದು ಹೌದು
ಅನ್ನಿಸ್ದಾಗ ಆ ಒಂದು ದೃಷ್ಟಿ ಏನಾಗತ್ತೆ, ಮನೆ ಮೇಲೆ ತುಂಬಾ ಜಾಸ್ತಿ ಬೀರಕ್ ಶುರುವಾಗತ್ತೆ.
ಹೌದು.
ನೀವು ಮನೆ ಬಿಡುವಂತ ಪರಿಸ್ಥಿತಿ ಬರುತ್ತೆ, ಆ ಮನೆಯಲ್ಲಿ ಬಡತನ ಬಂದ್ಬಿಡುತ್ತೆ.
ಹಾ ಹಾ ಹೌದು.
ಹಂಗಾಗಿ ಮನೇನ ಮತ್ತೆ ನಿರ್ಮಾಣ ಮಾಡಿ, ಇನ್ನೂ ಎತ್ತರ ಮಾಡಿಸಿ, ಅದ್ರ ಜೊತೆಲಿ ಅದು ಮಾಡಕ್ ಆಗಲ್ಲ ಗುರುಗಳೇ ಅನ್ನೋಂಗಿದ್ರೆ ಮನೆಗೆ ಮೊದಲು ಅಷ್ಟದಿಗ್ಬಂಧನೆ ಮಾಡಿಸ್ಕೊಳ್ಳಿ.
ಹಾ ಗುರು.
ಅದಾದ್ಮೇಲೆ ಇವೆಲ್ಲ ಆಟೋಮೆಟಿಕ್ ಆಗಿ ಆಗ್ತವೆ. ಒಳ್ಳೇದಾಗ್ಲಿ.